ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನಿಗೆ ದೇಹ ಮತ್ತು ಆತ್ಮವನ್ನು ಕುರಿತಾದಂಥ ಸಮಗ್ರ ಮಾಹಿತಿಯನ್ನು ನೀಡ್ತಾ, ಏನು ಆತ್ಮ ಶಾಶ್ವತವಾಗಿರುವಂಥದ್ದು, ದೇಹಗಳನ್ನು ಬದಲಾಯಿಸುವಂಥದ್ದು, ಆದರೆ ಈ ದೇಹ ಅನ್ನೋದು ನಶಿಸಿ ಹೋಗ್ತಾ ಇರುವಂಥದ್ದು ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ ಅಂತ ಹೇಳಿದ. ಅಂದರೆ ಹುಟ್ಟಿದವನಿಗೆ ಮರಣ ಅನ್ನುವಂಥದ್ದು ನಿಜವಾದ್ದು, ಮರಣ ಬರೋದು ಸತ್ಯ. ಅದೇ ರೀತಿ ಸತ್ತವನಿಗೆ ಪುನಃ ಜನನ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಪರಿಹರಿಸಲಾಗದೇ ಇರುವಂಥ ಈ ವಿಷಯದಲ್ಲಿ ನೀನು ಶೋಕಿಸೋದು ಯಾತಕ್ಕೆ? ನಿನಗೆ ಪರಿಹಾರ ಮಾಡುವಂಥ ವಿಷಯ ಅಲ್ಲ ಇದು, ನೀನು ಶೋಕಿಸುವಂಥದ್ದು ಅಲ್ಲ. ನೀನು ಯಾತಕ್ಕಾಗಿ ಶೋಕಿಸ್ತೀಯ? ನಾವೆಲ್ಲರೂ ಕೂಡ ಒಂದು ಬಾಗಿಲಿನಿಂದ ಹೋಗ್ತೀವಿ, ಮತ್ತಿನ್ನೊಂದು ಬಾಗಿಲಿನಿಂದ ಬರ್ತಾ ಇರ್ತೀವಿ. ಈ ಜನನ ಮರಣ ಅನ್ನುವಂಥದ್ದು ಒಂದು ಚಕ್ರ ಇದು. ಈ ಮರಣ ಅಂತಕ್ಕಂಥದ್ದು ಎರಡು ಜೀವನಗಳ ಮಧ್ಯೆ ಬರುವಂಥ ಒಂದು ವಿರಾಮ. ಮೊದಲು ಒಂದು ಮರಣ ಜನನ ಇತ್ತು, ಒಂದು ಜೀವನ ಇತ್ತು, ನಂತರ ಅದು ಹೋಯಿತು, ಮತ್ತೆ ಇನ್ನೊಂದು ಜೀವನ ಬಂತು. ಆ ಎರಡು ಜೀವನಗಳ ಮಧ್ಯದ ವಿರಾಮ ಈ ಮರಣ ಅನ್ನುವಂಥದ್ದು ಅಂತ ಹೇಳಿದ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನ ಅಂತ ಹೇಳಿದ. ಮತ್ತೆ ಹೇ ಭಾರತ, ಜೀವಿಗಳು ಹುಟ್ಟೋದಕ್ಕೆ ಮುಂಚೆ ಕಾಣಿಸಲ್ಲ, ಮಧ್ಯದಲ್ಲಿ ಸ್ವಲ್ಪ ದಿನ ಕಾಣಿಸ್ತವೆ, ಮತ್ತೆ ಅವು ಕಾಣಿಸಿದಂತೆ ಆಗ್ತವೆ. ನಾಶ ಆದಮೇಲೆ ಅವು ಪುನಃ ಕಾಣಿಸಿಕೊಳ್ಳೋದಿಲ್ಲ. ಅದಕ್ಕೆ ನೀನು ಯಾತಕ್ಕಾಗಿ ಶೋಕಿಸ್ತೀಯ ಅಂತ ಹೇಳ್ತಾ ಇದ್ದಾನೆ. ಹುಟ್ಟೋದಕ್ಕೆ ಮೊದಲು ಜೀವಿ ಅನ್ನುವಂಥದ್ದು ಯಾವುದೋ ಗೊತ್ತಿಲ್ಲ, ಯಾವುದೂ ಇಲ್ಲ ಅಂಥದ್ದು. ಮತ್ತೆ ಮರಣಾನಂತರ ಮತ್ತೆ ಆ ಜೀವಿ ಎಲ್ಲೋಗುತ್ತೋ ಗೊತ್ತಿಲ್ಲ, ಅಥವಾ ಆ ಶರೀರ.
ಅವೆರಡರ ಮಧ್ಯೆ ಮಾತ್ರ ಕಾಣಿಸ್ಕೊಂತಾನೆ ಒಬ್ಬ ವ್ಯಕ್ತಿ. ಮುಂಚೆ ಕಾಣಿಸ್ಲಿಲ್ಲ, ನಂತರ ಕಾಣಿಸಲ್ಲ, ಮಧ್ಯದಲ್ಲಿ ಮಾತ್ರ ಕಾಣಿಸ್ತಾನೆ. ಆದರೆ ಆತ್ಮ ಹಾಗಲ್ಲ, ಅದು ನಿರಂತರವಾಗಿರುತ್ತೆ. ಅದಕ್ಕೆ ನೀನು ಶೋಕ ಪಡುವಂಥದ್ದೇನಿದೆ? ಮಾನವನ ಜೀವನದಲ್ಲಿ ಇದು ಅಶಾಶ್ವತವಾದ ಈ ಜೀವನ ಅನ್ನುವಂಥದ್ದು ಅಥವಾ ಶರೀರ ಅನ್ನುವಂಥದ್ದು ನೀರಿನ ಮೇಲಿನ ಗುಳ್ಳೆ ಇದ್ದಂತೆ. ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ ಅಂತೇಳಿ ದಾಸರು ಹೇಳಿದ್ದಾರೆ. ಹಾಗೆ ಇದು ನೀರಿನ ಮೇಲಿನ ಗುಳ್ಳೆ ಅಂತೆ. ಇದು ಮೊದಲು ಇರಲಿಲ್ಲ, ಆಮೇಲೆ ಸೃಷ್ಟಿ ಆಯಿತು ಗುಳ್ಳೆ, ಆಮೇಲೆ ಸ್ವಲ್ಪ ಹೊತ್ತಿಗೆ ನೀರಿನ ಹೊಡೆತಕ್ಕೆ ಅದು ಒಡೆದೋಯ್ತು. ಸ್ವಲ್ಪ ಸಮಯದ ನಂತರ ಅದಿರಲಿಲ್ಲ. ಮತ್ತೆ ಮಧ್ಯೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಬಂಧು ಬಾಂಧವರನ್ನು, ಮಿತ್ರರನ್ನು, ಶತ್ರುಗಳನ್ನು, ಎಲ್ಲ ಸಂಬಂಧಗಳನ್ನು ಕೂಡ ನಾವು ಕಲ್ಪಿಸ್ಕೊಳ್ತೀವಿ. ಜೀವನದಲ್ಲಿ ಅನೇಕ ಸಂಬಂಧಗಳನ್ನು ನಾವು ಕಲ್ಪಿಸ್ಕೊಳ್ತೀವಿ. ನಂತರ ಇವ್ಯಾವೂ ಇಲ್ಲದಂತೆ ಆಗುತ್ತೆ. ಆದರೆ ಆತ್ಮ ಹಾಗಲ್ಲ, ಅದು ನಿರಂತರವಾಗಿರುತ್ತೆ. ಈ ಅಶಾಶ್ವತವಾದಂಥ ಶರೀರ ಹೋದ ಮೇಲೂ ಕೂಡ ಅದಿರುತ್ತೆ ಅನ್ನುವಂಥ ಸತ್ಯವನ್ನು ಶ್ರೀಕೃಷ್ಣ ಅರ್ಜುನನಿಗೆ ಮನಮುಟ್ಟುವಂಥ ರೀತಿಯಲ್ಲಿ ಹೇಳ್ತಾನೇ ಬರ್ತಾ ಇದ್ದಾನೆ. ಈ ರೀತಿ ಆತ್ಮನಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಶ್ರೀಕೃಷ್ಣ ಕೊಡ್ತಾ ಹೋಗ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.